ವಿಡಿಯೋ ಕಂಟಿನ್ಯೂ ಆಗಿ ನೋಡ್ತಾ ಇದ್ದವ್ರಿಗೆ ಗೊತ್ತಿದೆ ನೆಕ್ಸ್ಟ್ ನಾನು ಎಲ್ಲಿ ಹೋಗೋದು ತಿರುಗಾಡಲಿಕ್ಕೆ ಅಂತ. ಹಾಗೆ ಆಲ್ರೆಡಿ ನಾನು ಡೆಸ್ಟಿನೇಷನ್ ರೀಚ್ ಆಗಿದ್ದೀನಿ. ಹಾಗೆ ನೋಡ್ತಾ ಇರ್ಬೋದು ಎಲ್ಲಿಗೆ ನಾನು ಬಂದಿದ್ದೀನಿ ಅಂತ. ಬೇಕಲ್ ಪೋರ್ಟಿಗೆ ಬಂದಿದ್ದೀನಿ. ಯಾವ ಥರ ಇದೆ, ಹೇಗಿದೆ ಅಂತ ಒಳಗಡೆ ಹೋಗಿ ನೋಡುವ.
ಜಾಸ್ಲಿನ್, ಜಾಸ್ಲಿನ್, ಆಲಿ <laughs> मोईल तो कोकजी नाका कितें करनाका, आं काले हासात राव तूं. <laughs> कोयला केरळा बोमलाला सगलो गांव गेलो. पोर्ट पळयला हय, केरळा येईल तूं केरळाक हय. <laughs> हसता पळय आले.
ಒಳಗಡೆ ಬರಲಿಕ್ಕೆ ಎಂಟ್ರೆನ್ಸ್ ಟಿಕೆಟ್ ಇದೆ. ಎರಡು ಕಡೆ ಇದೆ, ಒಂದು ಹೊರಗಡೆ, ಒಂದು ಒಳಗಡೆನೇ ಇದೆ. ಅವರು ಟಿಕೆಟನ್ನು ತರಲಿಕ್ಕೋಸ್ಕರ ಹೋಗಿದ್ದಾರೆ. ಸೊ ನಾವು ಹಾಗಾಗಿ ಇಲ್ಲೇ ನಿಂತುಕೊಂಡು ಇದ್ದೀವಿ. ಹಾಗೆ ಇಲ್ಲಿ ದೇವಸ್ಥಾನ ಕೂಡ ಇದೆ, ನೋಡ್ತಾ ಇರ್ಬೋದು. ಒಳಗಡೆ ಚಿಕ್ಕ ಚಿಕ್ಕ ಕಿಟಕಿ ಇದೆಯಲ್ವ, ಅಲ್ಲಿಂದ ವಿಡಿಯೋನ ತೆಗಿತೀನಿ, ಹೇಗಿದೆ ಅಂತ ನೋಡುವ. ನೋಡಿದ್ರಲ್ವ, ಇಷ್ಟೇ ವಿಡಿಯೋನ ತೆಗಿಲಿಕ್ಕೆ ಆಗ್ತಾಯಿತ್ತು. ತುಂಬ ದೊಡ್ಡ ದೇವಸ್ಥಾನ ಇದೆ, ವಿಡಿಯೋ ಸರಿಯಾಗಿ ತಗೊಳ್ಳಿಕ್ಕೆ ಆಗಿಲ್ಲ. ಹಾಗೆ ಇಲ್ಲಿ ಮತ್ತೊಂದು ಕಡೆ ಎಂಟ್ರೆನ್ಸ್ ಟಿಕೆಟನ್ನು ತಗೊಳ್ಳಿಕ್ಕೆ ಕೌಂಟ್ರ್ ಇದೆ. ಹಾಗೆ ನಾವು ಆಲ್ರೆಡಿ ತಗೊಂಡಾಗಿದ್ದೀವಿ, ಹಾಗಾಗಿ ನಾವು ಡೈರೆಕ್ಟಾಗಿ ಹೋಗ್ತಾ ಇದ್ದೀವಿ. ತುಂಬಾ ದೊಡ್ಡ ಅಂದರೆ ದೊಡ್ಡ ಆಗಿದೆ. ಹಾಗೆ ತುಂಬಾ ಗಿಡ ನೆಟ್ಟಿದ್ದಾರೆ, ಶೋ ಗಿಡ, ಮಾವಿನ ಮರ ಅಂತೂ ಸಿಕ್ಕಾಪಟ್ಟೆ ಇದೆ.
ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ಸೀನರಿ ಮಾತ್ರ. ಹಾಗೆ ನಡೆದು ನಡೆದು ಸಾಕಾಯಿತು ಕೂಡ, ತುಂಬ ಟಯರ್ಡ್ ಆಗ್ತಾ ಇದೆ. ಹೈಟ್ ಇದೆ ಮೇ ಬಿ, ಅಲ್ಲಿ ಹೋಗ್ತಾ ಇದ್ದಾರೆ, ನಾನು ಕೂಡ ಹೋಗ್ತಾ ಇದ್ದೀನಿ. ಲಾಸ್ಟ್ ನಾನೇ ಇದ್ದೀನಿ, ಯಾಕಂದರೆ ಫಟಾಫಟ್ ಅಂತ ನಡಿಲಿಕ್ಕೇ ಆಗ್ತಾ ಇಲ್ಲ, ತುಂಬ ಟಯರ್ಡ್ ಆಗಿದೆ. ಹಾಗೆ ಊಟ ಕೂಡ ಆಗಿದೆಯಲ್ಲ, ಹೊಟ್ಟೆ ಕೂಡ ತುಂಬ್ಕೊಂಡಿದೆ, ಹಾಗಾಗಿ ಹಾಗೆ ತುಂಬ ಸಖತ್ತಾಗಿದೆ ಮಾತ್ರ. ಇದು ಕೂಡ ಕೇರಳದಲ್ಲೇ ಇರೋದು. ಹಾಗೆ ಇಲ್ಲಿಂದ ಎಲ್ಲಿ ಹೋಗ್ತೀವಿ ಅಂತ ನೋಡಬೇಕು. ಫಸ್ಟ್ ಎಲ್ಲ ವ್ಯೂವನ್ನು ನೋಡ್ತೀವಿ. ಮೇಲ್ಗಡೆ ಹೋಗ್ತಾ ಇದ್ದಾರೆ, ಮೇಲ್ಗಡೆ ಇವಾಗ ಹೋಗಬೇಕು.
ಕಾಣಿಸ್ತಾ ಇದೆಯಾ? ಅಲ್ಲಿ ನಾಲ್ಕೈದು ಜನ ಹತ್ತಿ ಹೋಗ್ತಾ ಇದ್ದಾರೆ, ನಾನು ಕೂಡ ಹೋಗಬೇಕು.
ಆಗ್ತಾ ಇದೆಯಾ ನೋಡಿ, ನನಗೂ ಕೂಡ ತುಂಬ ಖುಷಿ ಆಗ್ತಾ ಇದೆ. ಹಾಗೆ ಸ್ಟೆಪ್ ಒಂದು ಇವಾಗ ಹತ್ಕೊಂಡು ಹೋಗ್ಬೇಕು. ಎಲ್ಲರೂ ಕೂಡ ಹತ್ತಿ ಆಯಿತು, ನಾನು ಮಾತ್ರ. ಇಲ್ಲಿ ಏನಿದೆ, ನೀರಿದೆಯಾ? ದೊಡ್ಡ ಬಾವಿ ರೀತಿ ಇದೆ.
ಎಷ್ಟು ದೊಡ್ಡ ಬಾವಿ ರೀತಿ ಇದೆ. ಹಾಗೆ ಇದು ಅಂಡರ್ಗ್ರೌಂಡ್. ಹಾಗೆ ನೀರು ಕೂಡ ಇದೆಯಂತೆ, ನಾನು ಕಂಡಿಲ್ಲ. ಹಾಗೆ ಅವರು ತುಂಬ ಜನರು ಹೇಳ್ತಾ ಇದ್ರು ನೀರಿದೆ ಅಂತ. ಹಾಗೆ ನನಗೆ ಸರಿಯಾಗಿ ಕಾಣಿಸ್ತಾ ಇಲ್ಲ. ತುಂಬಾ ಡೀಪ್ ಆಗಿ ಇದೆ. ಸೈಡಲ್ಲೆಲ್ಲ ಫುಲ್ ಗ್ರಿಲ್ಸ್ ಇರೋದ್ರಿಂದ ನನಗೆ ಸರಿಯಾಗಿ ಕಾಣಿಲ್ಲ. ಹಾಗೆ ನೋಡಿ, ಹತ್ತಿ ಹೋಗ್ತಾ ಇದ್ದಾರೆ, ಫೋಟೋಸ್ ವಿಡಿಯೋಸ್ ಎಲ್ಲ ತಗೊಳ್ತಾ ಇದ್ದಾರೆ. ಮೇಲ್ಗಡೆ ಎಲ್ಲರೂ ಬಂದು ರೀಚ್ ಆಗಿದ್ದಾರೆ. ನಾನು ಕೂಡ ಬಂದು ಇವಾಗ ರೀಚ್ ಆಗಿದ್ದೀನಿ. ಹಾಗೆ ಮೇಲ್ಗಡೆಯಿಂದ ವ್ಯೂ ಮಾತ್ರ ತುಂಬ ಅಂದರೆ ತುಂಬಾ ಸಖತ್ತಾಗಿ ಇದೆ. ನೋಡಿದ್ರಲ್ವಾ, ಸಮುದ್ರ ಹಾಗೆ ಮರ, ಗ್ರೀನರಿ, ಎಷ್ಟು ಖುಷಿ ಆಗುತ್ತೆ ಇವೆಲ್ಲ ನೋಡಿ. ಎಷ್ಟೇ ಟಯರ್ಡ್ನೆಸ್ ಇದ್ದರೂ ಕೂಡ ಇದೆಲ್ಲ ನೋಡಿದ ತಕ್ಷಣ ಒಂಥರ ಖುಷಿ ಆಗುತ್ತೆ. ಫುಲ್ ಹಸಿರು ಹಸಿರು ಹಸಿರು. ಹಾಗೆ ಇವೆಲ್ಲ ನೋಡಲಿಕ್ಕೆ ಎವ್ರಿ ಟೈಮ್ ಸಿಗಲ್ಲಲ್ವಾ, ಅಪರೂಪಕ್ಕೆ ಇದೆಲ್ಲ ಸಿಗೋದು ನೋಡಲಿಕ್ಕೆ. ಹಾಗೆ ತುಂಬ ಜನರು ಇರಬೇಕು ಜೊತೆಗೆ, ಮತ್ತು ಮಜವಾಗಿರುತ್ತೆ. ಅದು ಕೂಡ ಫ್ಯಾಮಿಲಿ ನನ್ನ ಜೊತೆ ಇದ್ದಾರೆ ಅಂತ ಹೇಳಿದರೆ ಮತ್ತು ಕೂಡ ಸೂಪರಾಗಿ ಎಂಜಾಯ್ ಮಾಡಿದ್ವಿ ನಾವು. ಹಾಗೆ ಮತ್ತು ಸ್ವಲ್ಪ ತಿರುಗಾಡ್ತೀವಿ. ತುಂಬ ಅಂದರೆ ತುಂಬಾ ದೊಡ್ಡದಾಗಿದೆ, ಫುಲ್ ಕಂಪ್ಲೀಟ್ ಮಾಡ್ಲಿಕ್ಕಂತೂ ಆಗಲ್ಲ.
ಬೆಕ್ಕಿನ ಬಾಲ ಬೆಕ್ಕಿನ ಬಾಲ ಅಂತ ನಾವು ಹೇಳ್ತಿದ್ವಿ ಚಿಕ್ಕವ್ರು ಇರುವಾಗ. ಹಾಗೆ ಮತ್ತಿವಾಗ ಸ್ವಲ್ಪ ಹೊತ್ತಲ್ಲಿ ಮತ್ತೆ ಯಾವ ಯಾವ ಬಾಲ ಕಾಣಿಸ್ಬೇಕು ಅಂತ ಗೊತ್ತಿಲ್ಲ, ಅಷ್ಟು ಸುಸ್ತಾಗೋಗಿದೆ ನೋಡಿ. ಒಣಗಿದೆ, ಹಸಿತಿದೆ. ನಾನು ಆ ಸಾವಿನದು ಗಿಡದ ಹೆಸರು ಕಮ್ಯುನಿಸ್ಟ್ ಅಂತ, ಬಟ್ ನಮ್ಮ ಊರಲ್ಲಿ ಕರೆಯೋದು ಕಾಂಗ್ರೆಸ್ ಕಾಂಗ್ರೆಸ್ ಅಂತ. ಯಾಕೆ ಅಂತ ಗೊತ್ತಿಲ್ಲ. ನಿಮ್ಮ ಸೈಡಲ್ಲಿ ಯಾರಾದರೂ ಹೇಳ್ತಾರಾ ಕಾಂಗ್ರೆಸ್ ಅಂತ?
ಮಾವಿನ ಮರದ ಕೆಳಗಡೆ ಕೂತ್ಕೊಂಡಿದ್ದೀವಿ. ತುಂಬ ಅಂದರೆ ತುಂಬ ಶೆಕೆ ಒಂದು ಕಡೆ, ಬಿಸಿಲು ಒಂದು ಕಡೆ. ಹಾಗೆ ಸ್ವಲ್ಪ ಆರಾಮಾಗಿ ಕೂತ್ಕೊಳ್ಳುವ ಅಂತ ಎಲ್ಲರೂ ಕೂಡ ಕೂತ್ಕೊಂಡಿದ್ದೀವಿ. ತುಂಬಾ ಸುಸ್ತಾಯಿತು, ಅರ್ಧ ನಮಗೆ ಬಿಸಿಲಲ್ಲೇ ಸುಸ್ತಾಗಿದೆ.
ಹಲೋ ಇಲ್ಲಿಂದ ಹೋಗ್ತಾ ಇದ್ದೀವಿ. ಹಾಗೆ ಇಲ್ಲಿಂದ ಬೀಚಿಗೆ ಹೋಗ್ತಾರೆ ಅಂತ ಹೇಳ್ತಾ ಇದ್ದಾರೆ, ಗೊತ್ತಿಲ್ಲ ಬೀಚಿಗೆ ಹೋಗ್ತಾರೋ ಬಸ್ ಸ್ಟ್ಯಾಂಡಿಗೆ ಹೋಗ್ತಾರೋ ಅಂತ. ಬಸ್ ಸ್ಟ್ಯಾಂಡಿಗೆ ಹೋಗಿದ್ರೆ ಸಾಕು ಅಂತ ಅನಿಸ್ತಾ ಇದೆ. ಯಾಕಂತ ಹೇಳಿದ್ರೆ ನಾವು ಸುಮಾರು 9 ಗಂಟೆಗೆ ರೀಚ್ ಆಗ್ತೀವಿ. 9 ಗಂಟೆ ಗೊತ್ತಿಲ್ಲ, 10-11 ಗಂಟೆ ಒಳಗೆ ರೀಚ್ ಆಗ್ತೀವಿ. ಮತ್ತೆ ಲೇಟ್ ಲೇಟ್ ಆಗಿದ್ದರೆ ನಾವು ಹೊನ್ನಾವರ ಮುಟ್ಲಿಕ್ಕೆ ರಾತ್ರಿ 12 ಗಂಟೆ 1 ಗಂಟೆ ಆಗುತ್ತೆ. ಸೊ ಹಾಗಾಗಿ ಹೊನ್ನಾವರ ರೀಚ್ ಆದ ನಂತರ ನಾವು ರಿಕ್ಷಾ ಮಾಡ್ಕೊಂಡು ಹೋಗೋದು ಪ್ಲ್ಯಾನ್ ಇದೆ. ಎಷ್ಟೇ ರಾತ್ರಿ ಆಗಲಿ ಇವತ್ತಿನ ದಿನ ಹೋಗಲೇಬೇಕು ಅಂತ.
ಬೇಕಲ್ ಫೋರ್ಟ್ ನೋಡಿ ಆಯಿತು. ಹಾಗೆ ನೆಕ್ಸ್ಟ್ ನಾವು ಎಲ್ಲಿ ಬಂದಿದ್ದೀವಿ ತಿರುಗಾಡಲಿಕ್ಕೆ ನೋಡ್ತಾ ಇರ್ಬೋದು. ಹಾಗೆ ಒಳಗಡೆ ಎಂಟ್ರಿಯನ್ನು ಕೊಡ್ತಾ ಇದ್ದೀವಿ. ಹಾಗೆ ಮತ್ತೊಂದು ಕಡೆ ತಿರುಗಾಡಲಿಕ್ಕೆ ಹೋಗ್ತಾ ಇದ್ದೀವಿ. ಎಲ್ಲಿ ಹೋಗ್ತಾ ಇದ್ದೀವಿ? ಬೇಕಲ್ ಫೋರ್ಟ್ ಬೀಚ್ ಬಂದಿದ್ದೀವಿ.
ತುಂಬ ಚೆನ್ನಾಗಿದೆ. ಹಾಗೆ ಕ್ಯಾಮ್ರಾ ಡೌನ್ ಕೂಡ ಆಗ್ತಾ ಇದೆ. ವಿಡಿಯೋ ಮತ್ತೆ ತೆಗಿಲಿಕ್ಕೆ ಆಗುತ್ತೆ ಇಲ್ಲ ಗೊತ್ತಿಲ್ಲ. ಒಂದು 8% ಏನೋ ಉಂಟು ಚಾರ್ಜ್. ಸೊ ಇಷ್ಟರಲ್ಲೇ ಆಗತ್ತೆ ಅಂತ ಅನಿಸತ್ತೆ. ಡೈರೆಕ್ಟ್ ಮನೆಗೆ ಹೋಗಿ ಎಂಡಿಂಗ್ ತೊಗೊಳ್ಬೇಕು ಅಂತ ಅನಿಸುತ್ತೆ ನನಗೆ. ನೋಡೋಣ ಏನಾಗುತ್ತೆ ಅಂತ. ಎಷ್ಟು ವಿಡಿಯೋ ತೆಗಿಲಿಕ್ಕಾಗತ್ತೆ ಅಷ್ಟು ವಿಡಿಯೋನ ತೆಗಿಲಿಕ್ಕೆ ಟ್ರೈ ಮಾಡ್ತೀನಿ.
ಇಲ್ಲಿ ಕೂಡ ಎಂಟ್ರೆನ್ಸನ್ನು ಪೇ ಮಾಡಬೇಕು. ಹಾಗೆ ಇವೆಲ್ಲ ಫ್ರೀ ಆಟ ಆಡೋದು. ಹಾಗೆ ಪೇ ಮಾಡಿ ಆಟ ಆಡೋದು ಕೂಡ ತುಂಬಾ ಇದೆ.
ಜಾಸ್ಲು, ಜಾಸ್, ಜಾಸ್, ಜಾಸ್ಲಿನ್.
क्रिस्टन, ये हांगा ये, हांगा ये, ये ये व्हिडिओ काढता. Come come. आ की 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 आले आले.
ರೋಲರ್ ಕೋಸ್ಟರನ್ನು ಆಟ ಆಡಲಿಕ್ಕೆ ಹೋಗುವ. ಫಸ್ಟ್ ಅಶ್ವಿಲನ್ನು ಆಟ ಆಡ್ತಾ ಇದ್ದ. ಸೊ ನೆಕ್ಸ್ಟ್ ನಾನು ಆಟ ಆಡ್ತೀನಿ ಅಂತ ಕೂತ್ಕೊಂಡೆ. ಯಾಕಂತ ಹೇಳಿದರೆ ಇಷ್ಟು ಚಿಕ್ಕ ಹುಡುಗ ಆರಾಮಾಗಿ ಆಟ ಆಡ್ತಾ ನೋಡಿ ಆಟ ಆಡ್ತಾ ಇದ್ದಾನೆ ಅಂತ ಹೇಳಿದರೆ ನಾನು ಕೂಡ ಆಟ ಆಡ್ಬೋದು. ನೆಕ್ಸ್ಟ್ ನಾನು ಆಟ ಆಡ್ತೀನಿ ಅಂತ ಪೇ ಕೂಡ ಮಾಡಿ ಆಯಿತು. ನನ್ನ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅಂತ ನೀವೇ ನೋಡಿ.
स्टॉप ಮಾಡಿ, स्टॉप. कोण वयता? केनिशा गो. रोलर कोस्टर ಮಾಡಿ ನನಗೆ ಜೀವ ಬಾಯಲ್ಲೇ ಬಂತು. ಹಾಗೆ ಇವನು ತುಂಬ ಚೆನ್ನಾಗಿ ಮಾಡಿದ್ದಾನೆ ಯಶ್ವೆಲ್ ಅಂತ. ಹಾಗೆ ಕ್ಯಾನಿಶಾ ಕೂಡ ತುಂಬ ಚೆನ್ನಾಗಿ ಮಾಡಿದ್ರು. ನನ್ನ ಹತ್ರ ಒಂದು ಮಿನಿಟ್ ಕೂಡ ಇರಲಿಕ್ಕಾಗಿಲ್ಲ, ನನಗೆ ಜೀವನೇ ಬಾಯಲ್ಲಿ ಬಂತು. ಆಯಿತು, ನಾನು ಇವಾಗ ಹೋಗ್ತೀನಿ ಅನ್ನೋ ಹಾಗೇನೆ ಫೀಲ್ ಆಯಿತು. ಹಾಗೆ ಮುಂದೆ ನೋಡುವ ಯಾವ ಯಾವ ಗೇಮನ್ನು ಆಟ ಆಡ್ತೀವಿ ಅಂತ.
Close, close, big close, it's close, okay.
Activities ಕಾಣ್ತಾ ಇದೆಯಾ? ಅಶ್ವಿಲಿಗೆ ಹೋಗ್ಬೇಕಂತೆ, ಯಾರು ಕೂಡ ಅವನ ಜೊತೆ ಇಲ್ಲ. ಅವನಿಗೆ ಮತ್ತೊಬ್ರು ಯಾರಾದರೂ ಒಂದೊಬ್ರು ಪರ್ಸನ್ ಬೇಕಂತೆ. ನಾನು ಹೋಗ್ತಾ ಇದ್ದೆ, ನಿಂತ್ಕೊಂಡಿದ್ದಲ್ಲೇ ನನಗೆ ಜೀವ ಬಾಯಲ್ಲಿ ಬಂತು. ಮತ್ತು ಅಲ್ಲಿ ಇದ್ರೆ ಡೈರೆಕ್ಟ್ ನನಗೆ ನನ್ನ ಹೆಣನೇ ತೊಗೊಂಡು ಹೋಗೋದು. ಹಾಗಾಗಿ ನನಗೂ ಧೈರ್ಯ ಇಲ್ಲ ಹೋಗಲಿಕ್ಕೆ. ನೋಡೋಣ ಅವನು ಹೋಗ್ತಾನೋ ಏನೋ ಅಂತ.
ಬೀಚಿಗೆ ಬಂದಿದ್ದೀವಿ. ತುಂಬ ಒಳ್ಳೆ ತಂಪಾದ ಗಾಳಿಯನ್ನು ಬೀಸ್ತಾ ಇದೆ. ಒಂದು ಕಡೆ ಶೆಕೆ ಅಲ್ಲೆಲ್ಲ ತಿರುಗಾಡಿ ಹಾಗೆ ನಾನು ಬೀಚ್ ಸೈಡಲ್ಲಿ ಸ್ವಲ್ಪ ಹೊತ್ತು ನಿಂತ್ಕೊಳ್ಳಿಕ್ಕೋಸ್ಕರ ಅಂತ ಬಂದಿದ್ದೆ. ಹಾಗೆ ಒಳ್ಳೆ ಗಾಳಿ ಬೀಸ್ತಾ ಇದೆ, ಖುಷಿ ಆಗ್ತಾ ಇದೆ. ನನ್ನ ಮಗಳಿಗೂ ಕೂಡ ನಾನು ಕರ್ಕೊಂಡು ಬಂದಿದ್ದೀನಿ. ಹಾಗೆ ಯಾರು ಕೂಡ ನೀರಲ್ಲಿ ಆಟ ಆಡ್ತಾ ಇಲ್ಲ. ಮೇ ಬಿ ಈ ಬೀಚ್ ಡೀಪ್ ಇದೆ ಇರಬೇಕು. ಯಾರು ಕೂಡ ನೀರಲ್ಲಿ ಆಟ ಆಡ್ತಾ ಇಲ್ಲ. ಹಾಗೆ ನೋಡಿದ್ರೇ ಸ್ವಲ್ಪ ಕಾಣಿಸುತ್ತೆ ಇದು ಸ್ವಲ್ಪ ಡೀಪೇ ಇರಬಹುದು ಅಂತ. ಹಾಗೆ ಕೂತ್ಕೊಳ್ತೀವಿ ಸ್ವಲ್ಪ ಹೊತ್ತು. ಕ್ಯಾಮಲ್ ರೈಡಿಂಗ್ ಆಗ್ತಾ ಇತ್ತು, ಕೂತ್ಕೊಂಡು ಆರಾಮಾಗಿ ನೋಡ್ತಾ ಇದ್ವಿ. ಹಾಗೆ ಖುಷಿ ಆಗ್ತಾ ಇತ್ತು ಕ್ಯಾಮಲನ್ನು ನೋಡಿ, ಒಂಟೆ ಒಂಟೆ. ಹಾಗೆ ಇದ್ರ ಮೇಲೆ ನಾನು ತುಂಬ ಸಲನೇ ಕೂತ್ಕೊಂಡಿದ್ದೀನಿ, ಬಟ್ ಇವತ್ತು ಕೂತ್ಕೊಂಡಿರಲಿಲ್ಲ. ಹೇಗಿತ್ತು ರೈಡಿಂಗ್ ಅಂತ ಗೊತ್ತಿಲ್ಲ. ಪ್ರೈಸ್ ಇಲ್ಲಿ ತುಂಬಾ ಆ್ಯಕ್ಟಿವಿಟೀಸ್ ಇದೆ, ಎಲ್ಲ ಪೇ ಮಾಡಿ ಆಟ ಆಡಬೇಕು. ಒಂದೊಂದು ಗೇಮಿಗೆ ಇಷ್ಟಿಷ್ಟು ಅಂತ ಇದೆ. ಹಾಗೆ ಇಲ್ಲಿ ನೋಡಿ ಇಳೀತಾ ಇದ್ದಾರೆ, ಹಾಗೆ ಮತ್ತೊಬ್ಬರು ಹತ್ಕೊಳ್ತಾರೆ. ಆರಾಮಾಗಿ ಹತ್ಕೊಳ್ಬೋದು ಈ ಥರ ಇದ್ದರೆ. ಒಳಗಡೆ ಅಂತೂ ಮಕ್ಕಳಿಗೆ ಕ್ರೇಜ್ ಮಾಡುವ ಹಾಗೆ ಗೇಮ್ಸನ್ನು ಇದೆ. ಮಾಲಲ್ಲೆಲ್ಲ ಯಾವ ಥರ ಇರುತ್ತಲ್ವ ಅದೇ ಥರ. ಕ್ರಿಸ್ಟನ್ ಒಳಗಡೆ ಹೋಗಿದ್ದಾನೆ ಆಟ ಆಡ್ಲಿಕ್ಕೋಸ್ಕರ. ನೋಡಿ ಸ್ಟೆಪ್ಪನ್ನು ಹತ್ತಾ ಇದ್ದಾನೆ ಯಾವ ಥರ. ಹಾಗೆ ಸ್ಲೈಡ್ ಆಗಿ ಅವನು ಬರ್ತಾನೆ. ಹಾಗೆ ತುಂಬ ಅಂದರೆ ತುಂಬಾ ಬಾಲ್ಸ್ಗಳಿವೆ.
ಜಾಸ್ಲಿ ಮೇ ಬಿ ಈ ವ್ಲಾಗನ್ನು ನಾನು ಇಲ್ಲೇನೆ ಮುಗಿಸ್ತೀನಿ, ಯಾಕಂದರೆ ಫುಲ್ ಬ್ಯಾಟ್ರಿ ಡೌನ್ ಆಗಿದೆ. ಸೊ ನನಗನ್ಸಲ್ಲ ಮತ್ತೆ ವಿಡಿಯೋನ ತೆಗಿಲಿಕ್ಕೆ ಆಗತ್ತೆ ಅಂತ. ಹಾಗೆ ಕೇರಳದ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂತ ನಾನು ತಿಳ್ಕೊಳ್ತೀನಿ. ಬಾಯ್ ಕರ್ ದಟ್ಟುಕ್ ಗುಡ್ ನೈಟ್ म्हण आनी मेळया आमी बेगी म्हण सांग. आवयस
दुखय नाका ताका अळे तें तें रडे वयतीस.
ನೋಡಿದ್ರಲ್ವಾ, ಮತ್ತೆ ನಾವು ಬಂದು ಇಲ್ಲಿ ರೀಚ್ ಆಗಿದ್ದೀವಿ. ಇವತ್ತು ಹೋಗಲೇಬೇಕು ಅಂತ ಡಿಸೈಡ್ ಆಗಿತ್ತು. ಹಾಗೆ ಮ್ಯಾಂಗ್ಳೂರು ನಾವು ಸುಮಾರು 8 ಗಂಟೆಗೆ ಬಂದು ರೀಚ್ ಆಗಿದ್ವಿ. ಮ್ಯಾಂಗ್ಳೂರಿಂದ ಹೊನ್ನಾವರ ಹೋಗಲಿಕ್ಕೆ ಅಟ್ಲೀಸ್ಟ್ ಒಂದು 4 ಅವರ್ಸ್ ಬೇಕು. ಆ ಲೆಕ್ಕದಲ್ಲಿ ನಾವು 8, 9, 10, 11, 11, 12 ಗಂಟೆಗೆ ಆ ಥರ ನಾವು ರೀಚ್ ಆಗ್ತೀವಿ. ಅವರು ಹೋಗಲಿಕ್ಕೇ ಬಿಟ್ಟಿಲ್ಲ. ಹಾಗೆ ಮತ್ತೆ ವಾಪಸ್ ಇಲ್ಲಿ ಬಂದ್ವಿ. ಹಾಗೆ ನಾಳೆ ಬೆಳಿಗ್ಗೆ 5 ಗಂಟೆಗೆ ಎದ್ದು ನಾವು ಬಸ್ಸಿಂದ ಹೋಗ್ತೀವಿ. ಮತ್ತೆ ನಾವು ಇರಲಿಕ್ಕಿಲ್ಲ, ಬ್ಯಾಗ್ ತೊಗೊಂಡೋಗೋದು ಬರೋದು, ತಗೊಂಡೋಗೋದು ಬರೋದು, ಇದೇ ಥರ ಮಾಡ್ತಾಯಿದ್ದೀವಿ. ಹಾಗೆ ಫೈನಲಿ ನಾಳೆ ಬೆಳಿಗ್ಗೆ ನಾವು ಹೋಗ್ತೀವಿ. ಹಾಗೆ ಈ ವ್ಲಾಗನ್ನು ಇಲ್ಲೇನೆ ಮುಗಿಸ್ತೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. Thank you for watching. Bye bye, take care guys. ಮತ್ತೆ ನಿಮಗೆ ಸಿಗ್ತೀನಿ.
ಬೆಳಗ್ಗೆ ಸುಮಾರು 4:30 5 ಗಂಟೆ ಸುಮಾರು ಆಗ್ತಾ ಇದೆ. ಹಾಗೆ ಬೆಳಿಗ್ಗೆ ಬೆಳಿಗ್ಗೆನೇ ಕೂಡ ಬ್ರೇಕ್ಫಾಸ್ಟ್ ಅವರು ಮಾಡಿ ಕೊಟ್ಟಿದ್ದಾರೆ. ಬ್ರೇಕ್ಫಾಸ್ಟ್ ಮಾಡಿನೇ ಹೋಗಬೇಕು ಅಂತ ಹಾಗೆ ಬ್ರೇಕ್ಫಾಸ್ಟನ್ನು ಮಾಡ್ತಾ ಇದ್ದೀವಿ. ನೋಡಿ, ಇದಕ್ಕೆ ಏನಂತ ಹೇಳ್ತಾರೆ ಅಂತ ನನಗೆ ಗೊತ್ತಿಲ್ಲ. ಇದೇ ಇವತ್ತಿನ ಬ್ರೇಕ್ಫಾಸ್ಟ್ ಆಗಿತ್ತು. ಬೆಳಗ್ಗೆ 5 ಗಂಟೆಗೆ ಬ್ರೇಕ್ಫಾಸ್ಟನ್ನು ಮಾಡಿ ಹೊರಡ್ತಾ ಇದ್ದೀವಿ ಇಲ್ಲಿಂದ.